ಕರ್ನಾಟಕ ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವವನ್ನ, ಸುವರ್ಣ ಕರ್ನಾಟಕದ ಸಂಭ್ರಮವನ್ನ ಆಚರಿಸುವ ಈ ಕ್ಷಣ ಸಾರ್ಥಕವಾಗಿ ಆಚರಿಸಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾವೆಲ್ಲರೂ ಕೂಡ ಕನ್ನಡ ತಾಯಿ ರಾಜರಾಜೇಶ್ವರಿಗೆ ಜೈಕಾರ ಹಾಕೋಣ, ಕನ್ನಡ ಭುವನೇಶ್ವರಿಗೆ.
ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವದ ವರ್ಷದಲ್ಲಿ ಸುವರ್ಣ ಸಂಭ್ರಮದ ಪ್ರಯುಕ್ತ ಇವತ್ತು ಮೈಸೂರು ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾ ಪದಾಧಿಕಾರಿಗಳೆಲ್ಲರೂ ಬಹಳ ಸಡಗರ ಸಂಭ್ರಮದ ಅಭಿಮಾನದಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ದಾರೆ. ಈ ಆಚರಣೆ ಮಾಡಿದಂಥ ಕಾರ್ಯಕ್ರಮಕ್ಕೆ ಈ ಭಾಗದ ಪ್ರಮುಖ ಪ್ರಭಾವಿ ನಾಯಕರು, ಕ್ಷೇತ್ರ ಶಾಸಕರಾಗಿರ್ತಕ್ಕಂಥ ದೇವೇಗೌಡರು ಉದ್ಘಾಟನೆಯನ್ನು ಮಾಡಿ ಈ ಕಾರ್ಯಕ್ರಮಕ್ಕೆ ಮತ್ತೊಂದಷ್ಟು ಕಳೆಯನ್ನು ತಂದುಕೊಟ್ಟಂಥದ್ದು. ಇಡೀ ಜಿಲ್ಲೆಯ ಜಯಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳು, ನಗರ ಪದಾಧಿಕಾರಿಗಳು ಎಲ್ಲರೂ ಸಹ ಬಹಳ ಒಮ್ಮತದಿಂದ ಮೆರವಣಿಗೆ ಮಾಡುವ ಮುಖಾಂತರ ಕನ್ನಡದ ಅಭಿಮಾನವನ್ನು, ಕನ್ನಡದ ಘೋಷಣೆಗಳನ್ನು, ಕನ್ನಡದ ಬಾವುಟವನ್ನು ಹಿಡಿದು ಇವತ್ತು ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಮೈಸೂರಿನಲ್ಲಿ ಜಯ ಕರ್ನಾಟಕ ಸಂಘಟನೆ ಒಂದು ಸಮಾಜಮುಖಿ ಸಂಘಟನೆಯಾಗಿ ಸೇವಾ ಚಟುವಟಿಕೆ ಮೂಲಕ ಇವತ್ತು ತನ್ನನ್ನು ತಾನು ತೊಡಗಿಸ್ಕೊಂಡು ಇಡೀ ನಗರದಲ್ಲಿ ತನ್ನ ತಾನು ವ್ಯಾಪಿಸ್ಕೊಳ್ತಾ ಹೋಗ್ತಾ ಇದೆ. ಹಾಗಾಗಿ ನಮ್ಮ ಜಯ ಕರ್ನಾಟಕ ಸಂಘಟನೆಯ ಇಡೀ ಜಿಲ್ಲೆಯ ಪದಾಧಿಕಾರಿಗಳಿಗೆ ಶುಭವಾಗಲಿ. ಕನ್ನಡ ರಾಜ್ಯೋತ್ಸವಕ್ಕಷ್ಟೇ ಸೀಮಿತವಾಗದೆ ಇಡೀ ವರ್ಷ ಪೂರ್ತಿ ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಶುಭವನ್ನು ಹಾರೈಸ್ತೇನೆ. ಒಳ್ಳೆಯದಾಗಲಿ. ಜಯ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕರು ಸನ್ಮಾನ್ಯ ಶ್ರೀ ಮುತ್ತಪ್ಪರೈಯವರು. ಅವರು ಹಾಕಿಕೊಟ್ಟಂಥ ಹಾದಿಯಲ್ಲಿ ಇವತ್ತಿಗೂ ಸಹ ಜಯ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ರಾಜ್ಯದುದ್ದಗಲಕ್ಕೂ, ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಸುಮಾರು ನೂರ ಅರವತ್ತು ತಾಲೂಕುಗಳಲ್ಲಿ ಇವತ್ತು ಜಯ ಕರ್ನಾಟಕ ಸಂಘಟನೆ ಮುಖಾಂತರ ತನ್ನನ್ನು ತಾನು ತೊಡಗಿಸ್ಕೊಂಡಿರ್ತಕ್ಕಂಥವ್ರು. ಜಯ ಕರ್ನಾಟಕ ಸಂಘಟನೆ ಯಾವುದೋ ಒಬ್ಬ ವ್ಯಕ್ತಿಯ ಸ್ವತ್ತಲ್ಲ, ಈ ನಾಡಿನ ಸ್ವತ್ತು ಅಂತ ಹೇಳಿ ಇವತ್ತು ನಮ್ಮಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನ ಗುರುತಿಸುವಂಥ ಕೆಲಸ, ಜೊತೆಲಿ ನಮ್ಮಲ್ಲಿರ್ತಕ್ಕಂಥ ಇವತ್ತಿನ ಯುವ ನಾಯಕತ್ವವನ್ನ ಪ್ರೋತ್ಸಾಹಿಸಿ ಯುವಕರನ್ನ ಸರಿದಾರಿಯಲ್ಲಿ ತೆಗೆದುಕೊಂಡು ಈ ಮುಂದಿನ ಏನು ಪೀಳಿಗೆಗೆ ನಮ್ಮ ಇವತ್ತಿನ ಯುವ ಜನಾಂಗವೇ ಈ ರಾಜ್ಯವನ್ನ ಒಳ್ಳೆಯ ಕೆಲಸಗಳ ಮುಖಾಂತರ ಪ್ರತಿನಿಧಿಸಬೇಕು ಅನ್ನೋ ನಿಟ್ಟಿನಲ್ಲಿ ಜಯ ಕರ್ನಾಟಕ ಸಂಘಟನೆ ಸಾಗ್ತಾ ಇದೆ. ಹಾಗಾಗಿ ಜಯ ಕರ್ನಾಟಕ ಸಂಘಟನೆ ನಿಂತ ನೀರಾಗದೆ ಹರಿಯುವ ನದಿಯಂತೆ ಇಡೀ ರಾಜ್ಯದಾದ್ಯಂತ ತನ್ನ ಕೆಲಸವನ್ನ ಮಾಡ್ತಾರೆ. ಸಂಘಟನೆಗಳನ್ನ ಒಡೆಯುವಂಥದ್ದು ರಾಜಕೀಯ ವ್ಯವಸ್ಥೆ. ಯಾಕೆಂತಂದ್ರೆ ಅಲ್ಲಿ ರಾಜಕೀಯವನ್ನ ತಂದು ಪಿತೂರಿಗಳನ್ನ ಮಾಡಿ ತಂಡವನ್ನ ಒಡೆಯುವಂಥ ಕೆಲಸ ರಾಜಕೀಯ ವ್ಯವಸ್ಥೆ. ನಮ್ಮದು ಸೇವಾ ಮನೋಭಾವದ ವ್ಯವಸ್ಥೆ ಇರೋದ್ರಿಂದ ಸಂಘಟನೆಗಳನ್ನ ಒಡೆಯುವಂಥ ಕೆಲಸವನ್ನ ರಾಜಕೀಯ ವ್ಯವಸ್ಥೆಗಳೇ ಮಾಡ್ತಕ್ಕಂಥದ್ದು. ಹಾಗಾಗಿ ಇಂಥವ್ರನ್ನ ಎದುರಿಸಿ ನಿಲ್ಲಿ ಮೆಟ್ಟಿ ಇಲ್ಲಿವರೆಗೂ ಸಹ ಸಂಘಟನೆಗಳು ಸಾಕಷ್ಟು ಹೋರಾಟಗಳನ್ನ, ಕಾರ್ಯಕ್ರಮಗಳನ್ನ ಈ ರಾಜ್ಯದ ಪರವಾಗಿ ಜಾಗೃತಿ ಮೂಡಿಸುವಂಥ ಕೆಲಸವನ್ನ, ಕನ್ನಡದ ಅಭಿಮಾನವನ್ನ ಮೆರೀತಾನೆ ಇದ್ದಾವೆ. ಎಷ್ಟೇ ಕೇಸ್ಗಳು ಬಿರಲಿ, ಏನೇ ಬಿಡಿದ್ರು ಸಹ ಇವತ್ತು ಸಂಘಟನೆಗಳು ನಿರಂತರವಾಗಿದ್ದಾವೆ. ಹಾಗಾಗಿ ಜಯ ಕರ್ನಾಟಕ ಸಂಘಟನೆಯಲ್ಲಿ ನಾವು ನಿರುದ್ಯೋಗಿಗಳಿಗೆ ಒತ್ತು ಕೊಡುವಂಥದ್ದಿಲ್ಲ. ಪ್ರತಿಯೊಂದು ಕಾರ್ಯಕರ್ತನೂ ಸಹ ತಾನು ಸ್ವಾವಲಂಬಿಯಾಗಿ ತನ್ನ ಬದುಕನ್ನು ಕಟ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳನ್ನೇ ಒಂದು ನಾಯಕರನ್ನಾಗಿ ಮಾಡ್ತಕ್ಕಂಥದ್ದು. ಹಾಗಾಗಿ ನಾವೆಲ್ಲೂ ಸಹ ಆ ವಿಚಾರದಲ್ಲಿ ಈ ವಿಚಾರದಲ್ಲಿ ಹಣಕಾಸಿನ ವ್ಯವಹಾರದಲ್ಲಿ ಎಲ್ಲೂ ಸಹ ಕೆಡುಕನ್ನ ಅಥವಾ ಕೆಡಿಸ್ಕೊಳ್ಳುವಂಥ ಕೆಲಸಗಳನ್ನ ಮಾಡಿಲ್ಲ. ನಮ್ಮ ದುಡಿಮೆಯ ಒಂದಷ್ಟು ಹಣವನ್ನ ಸಮಾಜಕ್ಕೆ ಮೀಸಲಿಡುವಂಥದ್ದು, ಮತ್ತೆ ನಮ್ಮ ಜೊತೆಲಿ ಇರ್ತಕ್ಕಂಥ ಹಿತೈಷಿಗಳು ನಾವು ಮಾಡುವಂಥ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹವನ್ನ ಮಾಡ್ತಕ್ಕಂಥದ್ದು. ಹಾಗಾಗಿ ಜಯ ಕರ್ನಾಟಕ ಸಂಘಟನೆ ಶುದ್ಧವಾದಂಥ ಸಂಘಟನೆ, ಕೈ ಬಾಯಿಯನ್ನು ಶುದ್ಧವಾಗಿಟ್ಕೊಂಡಿರ್ತಕ್ಕಂಥ ಸಂಘಟನೆ. ಈಗಾಗಲೇ ಕಳೆದ ಮೂರು ವರ್ಷಗಳಿಂದ ಮಾದಕ ವ್ಯಸನಿಗಳಿಗೆ ಒಂದು ಜಾಗೃತಿ ಮೂಡಿಸುವಂಥ ನಶಾಮುಕ್ತ ಕರ್ನಾಟಕ ಅನ್ನುವಂಥ ಕಾರ್ಯಕ್ರಮವನ್ನ, ಅಭಿಯಾನವನ್ನ ಮಾಡ್ತಾನೆ ಬಂದಿದ್ದೀವಿ. ಜೊತೆಗೆ ಇವತ್ತಿನಲ್ಲಿರ್ತಕ್ಕಂಥ ಯುವಕರಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ನಾಯಕತ್ವ ತರಬೇತಿ ಕಾರ್ಯಾಗಾರಗಳನ್ನ ಮಾಡುವ ಮುಖಾಂತರ ಅವರನ್ನ ಇನ್ನೊಂದಷ್ಟು ಶಾರ್ಪ್ ಮಾಡುವಂಥ, ಅಂದ್ರೆ ಇನ್ನೊಂದಷ್ಟು ಅವರನ್ನ ಉತ್ತೇಜಿಸುವಂಥ ಕೆಲಸವನ್ನ ಮಾಡ್ತಾ ಇದೀವಿ. ಹಾಗಾಗಿ ಜಯ ಕರ್ನಾಟಕ ಸಂಘಟನೆ ಎಲ್ಲ ವ್ಯಕ್ತಿಗಳನ್ನ ಒಳಗೊಂಡಂತೆ ಯಾವ ಪ್ರತಿಭೆಗೆ, ಇವತ್ತು ಸ್ವಾಮಿ ವಿವೇಕಾನಂದ ಹೇಳ್ದಂಗೆ ನಿನ್ನ ಬಾಳಿನ ಶಿಲ್ಪಿ ನೀನೇನು. ಹಾಗಾಗಿ ನಮ್ಮ ಯುವಕರಲ್ಲಿ ಯಾವ ಆಸಕ್ತಿ ಇದೆ ಆ ಯುವಕರಿಗೆ ಈಗ ಕಲೆ, ಸಾಹಿತ್ಯ, ಸಂಗೀತ, ರಾಜಕೀಯ ಎಲ್ಲ ರಂಗದಲ್ಲೂ ಒಬ್ಬೊಬ್ಬರಿಗೆ ಒಂದೊಂದು ಅಭಿರುಚಿ ಇರುತ್ತೆ. ಅಂತಂಥ ರಂಗಕ್ಕೆ ಅವರನ್ನ ಪ್ರೋತ್ಸಾಹಿಸುವಂಥ ಕೆಲಸ ಜಯ ಕರ್ನಾಟಕ ಸಂಘಟನೆ ಮಾಡುತ್ತೆ. ಇವತ್ತಿನ ಯುವ ಜನಾಂಗ ಆದಷ್ಟು ತನ್ನನ್ನು ತಾನು ತೊಡಗಿಸ್ಕೊಳ್ಳೋದ್ರ ಜೊತೆಗೆ ಯಾವುದು ನಾಡ ಕಟ್ಟುವ ಕೆಲಸ, ನುಡಿಯನ್ನ ಕಾಯುವ ಕೆಲಸಕ್ಕೆ ತೊಡಗಿಸ್ಕೊಳ್ಬೇಕಾಗಿದೆ. ಯಾಕೆಂತಂದ್ರೆ ಇವತ್ತು ನಮ್ಮ ರಾಜಕೀಯ ವ್ಯವಸ್ಥೆ ಎಲ್ಲ ಹಂತದಲ್ಲೂ ಕನ್ನಡಿಗರನ್ನ, ಕರ್ನಾಟಕವನ್ನ ಕಡೆಗಣಿಸುವ ಮಟ್ಟಕ್ಕೆ ತಲುಪ್ತಾ ಇದೆ. ಬೇರೆ ಭಾಷಿಕರನ್ನ ಓಲೈಸುವಂತ ಕೆಲಸ ಆಗ್ತಾ ಇದೆ. ಅದಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಸ್ವಾಭಿಮಾನವನ್ನ ಎತ್ತಿಡಿರಿ, ನಾಡಾಭಿಮಾನವನ್ನ ಮೆರೆಯಿರಿ ಅಂತ ಹೇಳಿ ಈ ಮೂಲಕ ಕರೆಯನ್ನು ಕೊಡಬೇಕಾಗಿದೆ.